Hi hello friends, welcome back to my channel. ನಾನಿವತ್ತು ಸಂಡೇ ಈವ್ನಿಂಗ್ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ನಾವಿವತ್ತು ಐಕಿಯಾಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ನಾವು ಹೊರಟಾಗ ಸಿಕ್ಸ್ ತರ್ಟಿ ಸೆವೆನ್ ಆಗಿತ್ತು. ನಾವು ಇಷ್ಟು ಲೇಟಾಗಿ ಯಾಕೆ ಹೊರಟ್ವಿ ಅಂದರೆ, ನಾನು ಬೆಳಗ್ಗೆಯಿಂದ ಮಲ್ಲೇಶ್ವರಂಗೆ ಶಾಪಿಂಗ್ ಹೋಗಿದ್ದೆ ಫ್ರೆಂಡ್ಸ್ ಜೊತೆ. ಹಾಗಾಗಿ ನನ್ನ ಮಗ ನೀನೆಲ್ಲ ಹೋಗಿ ಬಂದಿದ್ಯಾ, ನನ್ನ ಕರ್ಕೊಂಡು ಹೋಗಿ ಹೊರಗಡೆ ಅಂತ ಹೇಳ್ತಾ ಇದ್ದ. ಇನ್ನು ಸಂಜೆ ಆ ಕ ಹಾಗೆ ಹೋಗ್ಬಿಟ್ಟು ಬರೋಣ. ನಾವು ಫ್ರಿಜ್ಗೆ ಸ್ವಲ್ಪ ಸ್ಟೋರೇಜ್ ಬಾಕ್ಸ್ ಎಲ್ಲ ತೊಗೋಬೇಕಿತ್ತು, ಒಂದ್ಸಲ ನೋಡ್ಕೊಬರೋಣ ಅಲ್ಲಿ ಹೇಗಿರುತ್ತೆ ಪ್ರೈಸಸ್ಸು ಕ್ವಾಲಿಟಿ ಎಲ್ಲ ಅಂತ, ಮಕ್ಕಳು ಓಡಾಡಿಸ್ದಂಗಿರುತ್ತೆ ಅಂತ ಬಂದ್ವಿ ಸಂಜೆ. ಅವ್ನಿಗೇನೆಂದರೆ ಇಲ್ಲಿ ಆಟ ಆಡೋದಿದೆ ಒಂದು ಫನ್ ಗೇಮು, ತುಂಬ ಚೆನ್ನಾಗಿರುತ್ತೆ ಆಟ ಆಡೋಕೆ, ಅದಕ್ಕೋಸ್ಕರ ಕರ್ಕೊಂಡು ಬರ್ತಾನೆ. ಅವ್ನಿಗೇನಂದರೆ ಇಲ್ಲಿ ತಿನ್ನೋದಕ್ಕೂ ಐಸ್ ಕ್ರೀಮು ಮತ್ತು ಅಲ್ಲಿ ಆಟ ಆಡೋದಕ್ಕೆ, ಅದಕ್ಕಾಗಿ ಐಕ್ಯ ಐಕ್ಯ ಅಂತಿರ್ತಾನೆ ಯಾವಾಗಲೂ. ನಮಗೆ ಮನೆಗೆ ಹತ್ತಿರದಲ್ಲೇ ಇದೆ. ಇಲ್ಲೇನಂದರೆ ನೋಡಿ, ಇಲ್ಲಿ ಫರ್ನಿಚರ್ಸು ಬೆಡ್ರೂಮ್ಗೆ ಯಾ ಎಲ್ಲ ಸೆಟಪ್ ಮಾಡಿರ್ತಾರೆ. ಇವಾಗ ಬೆಡ್, ಕಾಟ್, ಈ ಥರ ಏನೇನು ಬೆಡ್ ಲ್ಯಾಂಪು, ಆ ಥರ ಫುಲ್ ಮನೆಗೆ ಏನೇನು ಬೇಕೋ ಎಲ್ಲ ಸೆಟಪ್ ಮಾಡಿರ್ತಾರೆ, ಡಿಸ್ಪ್ಲೇ ಮಾಡಿರ್ತಾರೆ. ಅದರಲ್ಲಿ ನಾವು ಏನಾದರೂ ಪರ್ಚೇಸ್ ಮಾಡ್ಬೋದು. ಆಲ್ಮೋಸ್ಟ್ ಅವರೆಲ್ಲ ಇಲ್ಲಿ ಈ ಥರ ಡೆಕೋರೇಟ್ ಮಾಡೇ ಡಿಸ್ಪ್ಲೇ ಮಾಡಿರ್ತಾರೆ. ನೋಡಿ, ವಾಶ್ರೂಮ್ ಯಾವ ಥರ ಇರಬೇಕು, ಅಲ್ಲಿ ಟವಲ್ ಹ್ಯಾಂಗರ್ ಆಗಿರ್ಬೋದು, ಆ ಲೈಟ್ಸ್, ಕರ್ಟನ್ನು ಪ್ರತಿಯೊಂದೂ ಆಲ್ಮೋಸ್ಟ್ ಎಲ್ಲ ಅಲ್ಲೇ ರೆಡಿ ಇಟ್ಬಿಟ್ಟು ಡಿಸ್ಪ್ಲೇ ಮಾಡಿರ್ತಾರೆ. ನೋಡೋರಿಗೆಲ್ಲ ಈ ಥರ ಐಡಿಯಾ ಬರುತ್ತೆ ಅಂತ ಅಷ್ಟೇ, ನೋಡಿದವ್ರಿಗೆ ಈ ಥರ ಮಾಡಿಸ್ಕೋಬೋದು ವಾರ್ಡ್ರೋಬು ಅಂತ. ಮತ್ತು ಪರ್ಚೇಸ್ ಮಾಡೋದಕ್ಕೂ ಈಸಿ ಆಗುತ್ತೆ, ಅಲ್ಲಿ ನೋಡಿದಾಗ ಒಂದು ಐಡಿಯಾ ಬಂದಿರುತ್ತೆ. ನಾವು ಕಿಚನ್ ಐಟಮ್ ಅಲ್ವಾ ನೋಡ್ಬೇಕು ಅಂದ್ಕೊಂಡಿದ್ದು, ಅದು ಕೆಳಗಡೆ ಇತ್ತು. ಸೊ ಹಾಗಾಗಿ ಕೆಳಗಡೆ ಹೋಗಿ ನೋಡ್ತಾ ಇದ್ದೀವಿ. ಇಲ್ಲಿ ನೋಡಿ ಬಾಕ್ಸ್ಗಳಿತ್ತು, ಬಟ್ ಫ್ರಿಜ್ಗೆ ಇಡೋಕ್ಕೇನು ಅದೇನು ಅಷ್ಟು ಸರಿ ಇರಲ್ಲ, ಬಟ್ ಪ್ರೈ ಕ್ವಾಲಿಟಿ ವೈಸ್ ಪ್ರೈಸ್ ಚೆನ್ನಾಗಿತ್ತು. ಸೊ ಹಾಗಾಗಿ ಅದೊಂದು ತೊಗೊಂಡ್ವಿ. ಇನ್ನು ಬೇರೆ ಎಲ್ಲ ನೋಡ್ತಾ ಇದ್ದೀವಿ. ನಮಗೆ ಸ್ವಲ್ಪ ಕಾಸ್ಟ್ಲಿನೇ ಅನ್ನಿಸ್ತು. ಸೊ ಹಾಗಾಗಿ ಕ್ವಾಲಿಟಿ ಮಾತ್ರ ಸೂಪರಾಗಿದೆ, ಎಲ್ಲನೂ ಅಷ್ಟೇ ಕ್ವಾಲಿಟಿ ಚೆನ್ನಾಗಿದೆ ಐಕಿಯಾದಲ್ಲಿ. ಕ್ವಾಲಿಟಿ ಕ್ವಾಲಿಟಿ ವೈಸ್ ರೇಟ್ ಇದೆ, ಬಟ್ ನಮ್ಗೆ ಸ್ವಲ್ಪ ಕಾಸ್ಟ್ಲಿನೇ ಅನ್ನಿಸ್ತು. ನೋಡಿ, ಈ ಥರ ಎಲ್ಲ ಕಿಚನ್ಗೆ ಇರುವ ಎಲ್ಲದಕ್ಕೂ ಅವರು ಸೆಟಪ್ ಮಾಡಿಬಿಟ್ಟು ಡಿಸ್ಪ್ಲೇ ಮಾಡಿರ್ತಾರಲ್ಲ, ಐಟಮ್ ಎಲ್ಲ ಇಟ್ಬಿಟ್ಟು ಆಲ್ರೆಡಿ. ನೋಡೋರ್ಗೂ ಒಂದು ಐಡಿಯಾ ಬರುತ್ತೆ, ಈ ಪ್ಲೇಸಲ್ಲಿ ಈ ಐಟಮ್ ಇಟ್ಟರೆ ಚೆನ್ನಾಗಿರುತ್ತೆ ಅನ್ನೋದು. ಆವಾಗ ಪರ್ಚೇಸ್ ಮಾಡೋದಕ್ಕೂ ಈಸಿ ಆಗುತ್ತೆ, ಇಟ್ಟರೆ ಯಾವ ಥರ ಕಾಣಿಸುತ್ತೆ ಅಂತ ಅವ್ರಿಗೂ ಗೊತ್ತಿರುತ್ತಲ್ವ, ಗೊತ್ತಾಗುತ್ತಲ್ವ. ಸೊ ಹಾಗಾಗಿ ಅವರು ಮುಂಚೆನೇ ಡಿಸ್ಪ್ಲೇ ಮಾಡಿರ್ತಾರೆ. ಎಲ್ಲನೂ ಅಷ್ಟೇ, ಕಿಚನ್ ಐಟಮ್, ಬೆಡ್ರೂಮ್ ಆಗಿರ್ಬೋದು, ವಾಶ್ರೂಮ್ ಆಗಿರ್ಬೋದು, ಎಲ್ಲನೂ ಮುಂಚೆನೇ ಇದು ಮಾಡಿ ಮಾಡಿರ್ತಾರೆ. ಇಲ್ಲಿ ನನ್ನ ಮಕ್ಕಳು ನೋಡಿ ಅಲ್ಲಿ ಡಿಸ್ಪ್ಲೇ ನೋಡಿಬಿಟ್ಟು ಅಲ್ಲಿ ಈ ಥರ ಅದು ಐಕೆ ಯಾವ ಏರಿಯಾ ಬರುತ್ತೋ ಅಲ್ಲಿ ಈ ಥರ ಡಿಸ್ಪ್ಲೇ ಇಟ್ಟಿದ್ದಾರೆ ಜಸ್ಟ್. ಅದು ನೋಡಿಬಿಟ್ಟು ನಮ್ಮ ಮನೆ ಇಲ್ಲಿದೆ ಅಲ್ಲಿದೆ ಅಂತ ತೋರಿಸ್ತಿದ್ದಾರೆ. ಪನ್ವಿ ಮಾಮ ಅಲ್ಲಿ ಮನೆ ಅಲ್ಲಿದೆ ಇಲ್ಲಿದೆ ಅಂತ.
ಚಿನ್ನಿ.
ಹಾಯ್ ಮಾಡು ಚಿನ್ನಿ, ಚಿನ್ನಿ ಹಾಯ್ ಮಾಡು. ಮತ್ತು ಇಲ್ಲಿ ನೋಡಿ, ಕರ್ಟನ್ಸ್ ಇರೋ ಕಡೆ ಬಂದ್ವಿ. ಕರ್ಟನ್ಸ್ ಅಂತೂ ತುಂಬಾ ಚೆನ್ನಾಗಿದ್ವು. ಡಿಸೈನ್ಸ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ನೋಡಿ ಅಲ್ಲೆಲ್ಲ ಆಲ್ರೆಡಿ ಹಾಕ್ಬಿಟ್ಟು ಡಿಸ್ಪ್ಲೇ ಮಾಡಿ ತೋರಿಸಿರ್ತಾರಲ್ವ, ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತವೆ. ಅದಕ್ಕೆ ತಗ್ಗಟ್ಟು ಪ್ರೈಸು ಹಂಗೆ ಇರುತ್ತೆ. ಇಲ್ಲಿ ಕೆಲವೊಂದು ಕಡಿಮೆ ಪ್ರೈಸಸ್ದು ಇರುತ್ತೆ, ಕ್ವಾಲಿಟಿ ವೈಸು ನೋಡಬೇಕಷ್ಟೇ ನಾವು. ಬಟ್ ತುಂಬ ಜಾಸ್ತಿ ಇದೆ ನೋಡೋದಕ್ಕಿಲ್ಲ ಐಕಿಯಾದಲ್ಲಿ. ಒನ್ ಡೇ ಹೋಗಂಗಿದ್ರೆ ಹೋಗ್ಬೇಕು ಐಕಿಯಾಗೆ. ಅವಾಗಾದರೆ ನಾವು ಏನಾದರೂ ನೋಡಿಬಿಟ್ಟು ನಮಗೆ ನಮ್ಮ ಪ್ರೈಸ್ ತಗ್ಗಟ್ಟು ತೊಗೊಂಡು ಬರ್ಬೋದು. ಈ ಥರ ಎರಡು ಅವರ್ ಮೂರು ಅವರ್ ಹೋಗಿ ಬರ್ತೀವಂದರೆ ಅಲ್ಲೇನು ಮಾಡೋಕ್ಕಾಗಲ್ಲ, ಸುಮ್ಮನೆ ನೋಡ್ಕೊಂಡು ಬರಬೇಕಷ್ಟೇ. ನಮಗೆ ನೋಡಿದಾಗ ತುಂಬ ಕಾಸ್ಟ್ಲಿನೇ ಅನ್ನಿಸುತ್ತೆ ಅಲ್ಲೆಲ್ಲ ನೋಡಿದಾಗ. ಸೊ ಹಾಗಾಗಿ ನನ್ನ ಮಗ ಕೇಳ್ದ ಅಂತ ನೋಡಿ ಓಡಾಡ್ಕೊಂಡು ಬರೋಣ ಅಂತ ಹೋಗಿದ್ದಷ್ಟೇ. ಚಿಕ್ಕ ಪುಟ್ಟ ಒಂದು ನಾಲ್ಕು ಐಟಮ್ ತೊಗೊಂಡ್ವಿ ಅಷ್ಟೇ.
ತನ್ವಿ.
ಇಲ್ಲಿ ನೋಡಿ ನನ್ನ ಮಕ್ಕಳಾಡೋ ತುಂಟಾಟ ಯಪ್ಪ ನೋಡಿ, ಅದು ಬಾತ್ರೂಮ್ನ ಡಿಸ್ಪ್ಲೇ ಇಟ್ಟಿದ್ರೆ ಇವ್ರು ಹೋಗ್ಬಿಟ್ಟು ಮಿರರಲ್ಲಿ ನೋಡಿಕೊಂಡು ಏನು ಮಾಡ್ತಿದ್ದಾರೆ ಅಂತ. ಇಲ್ಲಿ ಇಲ್ಲಿ ವಾಶ್ರೂಮ್ ನೋಡಿಬಿಟ್ಟು ನನ್ನ ಮಗ ವಾಶ್ರೂಮ್ ಅಂದ್ಕೊಂಡು ಅಮ್ಮ ಹೋಗ್ತೀನಿ ಅಂದ. ಅದು ವಾಶ್ರೂಮ್ ಅಲ್ಲ ಕಣೋ, ಅದು ಡಿಸ್ಪ್ಲೇ ಇಟ್ಟಿರೋದು ಪರ್ಚೇಸ್ ಮಾಡೋರಿಗೆ ಅಂತ ಹೇಳೋದಕ್ಕೆ ಸುಮ್ಮನೆ ಆದ. ಆ ಥರ ನೋಡೋದಕ್ಕೆ ಆ ಥರ ಇಟ್ಟಿರ್ತಾರೆ, ಒಂಥರ ಮನೆ ಥರನೇ ಕಾಣಿಸುತ್ತೆ ಒಳಗಡೆ ಅವ್ರು ಸೆಟಪ್ ಮಾಡಿರೋದೆಲ್ಲ ನೋಡಿ. ಬೆಡ್ರೂಮ್ ಆಗಿರ್ಬೋದು, ವಾಶ್ರೂಮ್ ಎಲ್ಲ ಒಂದು ಸೆಟಪ್ ಮಾಡಿರ್ತಾರೆ, ಮನೆ ಥರನೇ ಕಾಣಿಸ್ಬಿಡುತ್ತೆ ಮಕ್ಕಳಿಗೆಲ್ಲ ನೋಡಿದಾಗ. ಅವ್ರಿಗೆ ಗೊತ್ತಾಗಲ್ಲಲ್ವ. ಸೊ ಹಾಗಾಗಿ ಇನ್ನು ಮತ್ತೆ ನೋಡಿ ನನ್ನ ಮಗಳು ಈ ಥರ ಎಲ್ಲಿ ಹೆಜ್ಜೆ ಕಾಣಿಸುತ್ತೋ ಅಲ್ಲಿ ನಮಸ್ಕಾರ ಮಾಡ್ಕೊತಿರ್ತಾಳೆ. ಏನಕ್ಕೆ ಅಂದರೆ ನಾವೆಲ್ಲರೂ ದೇವಸ್ಥಾನಕ್ಕೆ ಹೋದಾಗ ಪಾದ ಇರುತ್ತಲ್ಲ ದೇವ್ರದ್ದು, ನಾವು ಕೈ ಮುಗಿತಾ ಇರ್ತೀವಲ್ಲ, ಅವಳು ಅದೇ ಥರ ಮಾಡ್ಕೊತಿರ್ತಾಳೆ. ನಾವು ಇಲ್ಲಿ ರಾಘವೇಂದ್ರ ಸ್ವಾಮಿ ಮತ್ತು ಸಾಯಿಬಾಬಾ ದೇವಸ್ಥಾನ ಹೋಗ್ತಾ ಇರ್ತೀವಲ್ವ, ಅಲ್ಲಿ ಯಾವಾಗಲೂ ಪಾದಕ್ಕೆ ನಮಸ್ಕಾರ ಮಾಡ್ಕೊಬರ್ತೀವಿ, ಅವಳು ಅದೇ ಥರ ಮಾಡ್ತಾ ಇರ್ತಾಳೆ. ಎಲ್ಲಿ ಕಂಡರೂ ಅದೇ ಥರ ಮಾಡ್ತಾಳೆ. ಇಲ್ಲಿ ನೋಡಿ ಸ್ಟೋರೇಜ್ ಬಾಕ್ಸ್ಗಳು ಅವ್ರು ಆಲ್ರೆಡಿ ಇಟ್ಟು ತೋರಿಸ್ತಾರೆ ನೋಡಿ ಇಲ್ಲಿ. ಇದು ಇವಾಗ ಚಾರ್ಟ್ಸ್ಗದೆಲ್ಲ ಸ್ಟೋರೇಜ್ ಬಾಕ್ಸ್. ಮತ್ತು ನನ್ನ ಮಗಳು ಶುರು ಹಚ್ಕೊಂಡು ನೋಡಿ, ಆ ಹೆಜ್ಜೆಗಳು ಕಾಣಿಸಿದ ತಕ್ಷಣ ಕೈ ಮುಗಿತಾ ಇದ್ದಾಳೆ. ಅವ್ರು ಈ ಕಡೆ ಹೋಗಬೇಕು ಅನ್ನೋದಕ್ಕೆ ಈ ಥರ ಹೆಜ್ಜೆಗಳು ಹಾಕಿರ್ತಾರೆ ಪೇಂಟಲ್ಲಿ. ಸೊ ಅವಳು ಎಲ್ಲ ಕಡೆ ಎಲ್ಲಿ ಕಂಡ್ರೆ ಅಲ್ಲಿ ಕೈ ಮುಗಿತಾ ಇದ್ದಾಳೆ. ಬೇಡ ಅಂದರೂ ಕೇಳ್ತಾ ಇಲ್ಲ. ಏನು ಮಾಡೋದು, ಮಕ್ಕಳಲ್ವ, ಸುಮ್ಮನೆ ಆಗಿಬಿಟ್ವಿ. ಮತ್ತು ಈ ಕಡೆ ನೋಡಿ ತುಂಬ ಲೈಟ್ಸು, ವೆರೈಟಿ ಆಫ್ ಡಿಸೈನ್ಸು ಸಖತ್ತಾಗಿತ್ತು ಲೈಟ್ಸ್ ಮಾತ್ರ. ಇವೆಲ್ಲ ನೋಡಿ ಪರ್ಚೇಸ್ ಮಾಡೋರ್ಗಂತೂ ಇಲ್ಲಿ ಡಿಸೈನ್ಸ್ ಆಗಿರ್ಬೋದು ಎಲ್ಲ ಚೆನ್ನಾಗಿದೆ, ನೋಡ್ಬೋದು. ಬಟ್ ಸ್ವಲ್ಪ ಕಾಸ್ಟ್ಲಿನೇ, ಬಟ್ ಕ್ವಾಲಿಟಿ ವೈಸ್ ಸೂಪರಾಗಿರುತ್ತೆ, ತೊಗೋಬೋದು ತೊಗೊಳ್ಳೋ ಅಂಥವ್ರು. ಇದು ನೋಡಿ ಪ್ಲ್ಯಾಂಟೇಷನ್ ಸೆಕ್ಟರು. ಇಲ್ಲಿ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ನೋಡೋದಕ್ಕಂತೂ ಅವು ಫ್ಲವರ್ಸ್ ಎಲ್ಲ ನೋಡಿದ್ರೆ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು.
ರಿಯಲ್ ಪ್ಲ್ಯಾಂಟ್ಸು ಮತ್ತು artificial plants, indoor outdoor plants, ತುಂಬಾ ವೆರೈಟಿ ಆಫ್ ಕಲೆಕ್ಷನ್ಸ್ ಇತ್ತು. ತೊಗೊಳ್ಳೋರಂತೂ ಆರಾಮಾಗಿ ತಗೋಬೋದು ಇಲ್ಲಿ ಪ್ಲ್ಯಾಂಟ್ಸು, ತುಂಬಾ ಚೆನ್ನಾಗಿರುತ್ತೆ. ಅಯ್ಯೋ ನೋಡಿ, ನನ್ನ ಮಗಳು ಮಾತಾಡೋದಂತೂ ಅವಳು ಮಾತಾಡೋದೇ ಒಂಥರ ಖುಷಿ, ಅಷ್ಟು ಮಾತಾಡ್ತಾಳೆ ಮುದ್ದು ಮುದ್ದಾಗಿ. ಇನ್ನು ನಾವೇನೇನು ಪರ್ಚೇಸ್ ಮಾಡಿದ್ದೀವಿ ಎಲ್ಲ ಬಿಲ್ ಹಾಕ್ಸೋದಕ್ಕಂತ ಬಂದ್ವಿ. ಇನ್ನು ಬಿಲ್ ಮಾಡಿಸ್ಕೊಂಡು ಹೊರಟ್ವಿ. ಇನ್ನು ಎದುರುಗಡೆನೇ ಫುಡ್ ಕಾರ್ನರ್ ಇದೆ. ಅಲ್ಲಿನ ನನ್ನ ಮಗ ಐಸ್ ಕ್ರೀಮ್ ನೋಡಿದ್ರೆ ಬಿಡ್ತಾನ, ಅದಕ್ಕೆ ಕೇಳ್ತಾ ಇದ್ದ. ಇನ್ನು ಐಸ್ ಕ್ರೀಮ್ ತೊಗೊಳ್ಳೋದು ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ, ಆರೆಂಜ್ ಕಲರ್ ಡ್ರೆಸ್ ಇದ್ದಾರಲ್ಲ ಇಬ್ಬರು ಗರ್ಲ್ ಬೇಬೀಸು, ಅವರಿಬ್ಬರೂ ಟ್ವಿನ್ಸು, ತುಂಬಾ ಮುದ್ದಾಗಿದ್ದರು. ನೋಡಿದ್ರೆ ಖುಷಿ ಆಯಿತು. ಅವ್ರ ಜೊತೆ ನನ್ನ ಮಗಳೂ ಆಟ ಆಡ್ತಿದ್ದಾಳೆ. ಅವರಿಬ್ಬರನ್ನು ನೋಡಿದಾಗ ನನ್ನ ಮಕ್ಕಳು ಗುರ್ತಿಗೆ ಬಂದರು, ಟ್ವಿನ್ಸು. ಸೊ ಎಷ್ಟು ಮುದ್ದಾಗಿದ್ದಾರೆ ನೋಡಿ, ಇಬ್ಬರು ಒಂದೇ ಥರ ಐಡೆಂಟಿಕಲ್ ಟ್ವಿನ್ಸ್ ಅವರು, ಚೆನ್ನಾಗಿದ್ದರು. ಇನ್ನು ನನ್ನ ಮಗ ನೋಡಿ, ನಮ್ಮ ಮನೆಯವ್ರು ಬೇಡ ಅಂದ್ರೂ ತಿನ್ನಿಸ್ತಾ ಇದ್ದಾನೆ ಐಸ್ ಕ್ರೀಮ್ನ. ಅವ್ರು ಬೇಡ ಅಂತ ತಿನ್ನಲ್ಲ ಅಂತಲೇ ನಮ್ಗೆ ತಂದಿದ್ದಾರೆ. ಇನ್ನು ನನ್ನ ಮಗಳು ಎನ್ ಐಸ್ ಕ್ರೀಮ್ ತಿಂತ ಎಂಜಾಯ್ ಮಾಡ್ತಾ ಇದ್ದಾಳೆ. ಇನ್ನು ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಬಟ್ ಆಲ್ರೆಡಿ ಎಕ್ಸಿಟ್ ಆಗಿದ್ಮೇಲೆ ನನ್ನ ಮಗ ಮತ್ತೆ ಕರ್ಕೊಂಡು ಬಂದಿದ್ದಾನೆ ಎಂಟ್ರಿಲಿ ನೋಡಿ. ನಾವು ಬಂದಿದ್ದು ಈ ಕಡೆ ಮೆಟ್ರೋ, ನಾಗಸಂದ್ರ ಮೆಟ್ರೋ ಇಳಿದು ಡೈರೆಕ್ಟ್ ಅಲ್ಲಿದ್ದಾನೆ ಐಕಿಯಾಗೆ ಎಂಟ್ರಿ ಇದೆ. ಅಲ್ಲಿ ಬರಬೇಕಾದ್ರೆ ಎಂಟ್ರಿನಲ್ಲೇ ಇದಿರುತ್ತೆ ಗೇಮು, ಫನ್ ಗೇಮ್ ಚೆನ್ನಾಗಿರುತ್ತೆ ಆಟ ಆಡೋಕೆ ಮಕ್ಕಳಿಗೆ. ಹೋಗ್ಬೇಕಾದ್ರೆ ಹೇಳಿದ್ವಿ ಲಾಸ್ಟಿಗೆ ಆಡಿಸ್ಕೊಂಡು ಬರ್ತೀವಿ ಅಂತ, ಅದು ಎಂಟ್ರಿನಲ್ಲಿ ಇತ್ತಲ್ವ, ಇನ್ನು ಮರೆತು ಬಂದುಬಿಟ್ವಿ. ಅದಕ್ಕೆ ಮತ್ತೆ ಕರ್ಕೊಂಡೋಗಿ ನೋಡಿ ಆಟ ಆಡ್ತಾ ಕೂತಿದ್ದಾನೆ. ಆಲ್ರೆಡಿ ನೈನ್ ತರ್ಟಿ ಆಗಿತ್ತು, ಬಟ್ ಅವನು ಹೋಗೋಣ ಹೋಗೋಣ ಅಂತ ಇನ್ನು ಕರ್ಕೊಂಡು ಹೋದ. ನಾವಲ್ಲಿ ಕೂತ್ಕೊಂಡಿದ್ವಿ. ಅಲ್ಲಿ ಎಲ್ಲರೂ ಕೂತ್ಕೋಬೋದು, ರೆಸ್ಟ್ ಮಾಡ್ಬೋದು, ಅಲ್ಲಿ ಸೋಫಾ ಹಾಕಿದ್ದಾರಲ್ವ ಅಲ್ಲಿ, ಹಾಗೆ ಕೂತ್ಕೊಂಡಿದ್ವಿ. ಇನ್ನು ನನ್ನ ಮಕ್ಕಳು ಆಟ ಆಡ್ತಿದ್ದಾರೆ ನೋಡಿ. ಇದು ಜೋಡಿಸೋದು ತುಂಬ ಚೆನ್ನಾಗಿರುತ್ತೆ, ಮ್ಯಾಚ್ ಮಾಡೋದು. ಒಂದು ಚೇರ್ ಆಗಿರ್ಬೋದು, ಆ ಥರ ಫರ್ನಿಚರ್ಸ್ ಮ್ಯಾಚ್ ಮಾಡೋದು ಮಕ್ಳಿಗೆ ತುಂಬ ಇಂಟ್ರೆಸ್ಟಾಗಿರುತ್ತೆ.
ಊಟ ಮಾಡ ಬೇಕಾ?
ಏನಮ್ಮ? ಹ್ಞೂ. ನೋಡಿ ನನ್ನ ಮಗಳು ಏನು ಮಾತಾಡಿದ್ಲು ಅಂತ ಗೊತ್ತಾ? ನಾನು ಕರ್ಕೊಂಡು ಹೋಗಿ ಬಂದಿದ್ದೀನಿ ಅಂತ, ಮಮ್ಮಿ ಕೂಚೋ ಬಾ, ಚೇರ್ ಬೇಕಾ ಅಂತ ಕೇಳ್ತಿದ್ದಾಳೆ. ಯಪ್ಪ, ಇವಾಗಿನ ಮಕ್ಳಿಗೆ ಎಷ್ಟು ಇದೆ ಗೊತ್ತಾಗುತ್ತೆ ಅಂದರೆ.
ನೀನು ಈ ಕಡೆ ಆಡ್ಕೊಳಮ್ಮ ಬಂಗಾರಿ. ತನ್ವಿ.
ಇನ್ನು ಆ ಕಡೆ ಎಲ್ಲ ಬೇರೆ ಗೇಮ್ ಇದೆ ನೋಡಿ ಪಕ್ಕದಲ್ಲಿ, ಬಟ್ ಆದರೂ ಇಬ್ರಿಗೂ ಅದೇ ಬೇಕು. ಸೊ ಹಾಗಾಗಿ
ಬಾ ಚಿರು, ಹೋಗೋಣ.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.